ಕಾಂಗ್ರೆಸ್ನ ಮಟ್ಟಿಗೆ Siddaramaiah ನವರು ಡಿಕ್ಲೇರ್ ಮಾಡಿ ಆಯಿತು, 2028ರ ಚುನಾವಣೆಗೂ ಕೂಡ ನನ್ನದೇ ನಾಯಕತ್ವ ಅಂತ ಹೇಳಿ. Siddaramaiah ನವರು ನಾಯಕತ್ವವನ್ನು ಅವರೇ ಸ್ವಘೋಷಣೆ ಮಾಡಿಕೊಂಡಿದ್ದಾರಾ ಅಥವಾ ಹೈಕಮಾಂಡ್ ಇದಕ್ಕೆ ಪರೋಕ್ಷ ಒಪ್ಪಿಗೆ ಕೊಟ್ಟಿದೆಯಾ, ಹೈಕಮಾಂಡ್ ಮಾತು ಕೇಳಿಕೊಂಡೇ ಅವರ ಆ ಮಾತನ್ನು ಹೇಳಿದ್ದಾರಾ, ಅಥವಾ ಹೈಕಮಾಂಡ್ನ ಮೌನ ಸಮ್ಮತಿ ಲಕ್ಷಣವಾಗಿದೆಯಾ ಗೊತ್ತಿಲ್ಲ. ಆದರೆ Siddaramaiah ನವರಂತೂ ಬಹಳ ಕ್ಲಿಯರ್ ಇದ್ದಾರೆ, ಉಳಿದಿರುವ 2.5 ವರ್ಷಗಳಿಗೂ ನಾನೇ CM, 2028ರ ವಿಧಾನಸಭಾ ಚುನಾವಣೆಗೂ ನನ್ನದೇ ನಾಯಕತ್ವ ಅಂತ ಹೇಳಿ ಆಯಿತು. ಅಷ್ಟರ ಮಟ್ಟಿಗೆ ಯಾರ್ಯಾರು ಅದನ್ನು ಅಲ್ಲಗಳೆಯುವ ಶಕ್ತಿ ಕಾಂಗ್ರೆಸ್ನ ಹೈಕಮಾಂಡ್ಗಾಗಲಿ ರಾಜ್ಯ ನಾಯಕರಿಗಾಗಲಿ ಇಲ್ಲ. ಎಷ್ಟು ಜನ ಇದ್ದಾರೆ ಶಾಸಕರು, ಬೇರೊಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಿರಲ್ಲ, ಯಾರೋ ಒಂದಿಬ್ಬರು ಮೂರು ಹೇಳ್ಬಿಟ್ರೆ ಆಗುತ್ತಾ ಅಂತ ಹೇಳಿದಾಗ ನನ್ನ ಬಳಿ ಇಷ್ಟು ಶಾಸಕರಿದ್ದಾರೆ ಅಂತ ಹೇಳಿ D K Shivakumar ಅವರು ಇನ್ನೊಬ್ಬರು ಮತ್ತೊಬ್ಬರಾದರೂ ಎದ್ದು ನಿಂತಿದ್ದಿದ್ರೆ ಆ ಕಥೆ ಬೇರೆ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ನ ರಾಜ್ಯ ಕಾಂಗ್ರೆಸ್ ಆಗಲಿ ಕೇಂದ್ರದ ಕಾಂಗ್ರೆಸ್ ಆಗಲಿ ಒಪ್ಪಿಕೊಂಡಂತಾಯಿತು. 2028ಕ್ಕೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ನ ಮುನ್ನಡೆಸುವಂಥ ನಾಯಕ ಅಥವಾ ನಾಯಕರು Siddaramaiah ಪ್ಲಸ್ D K Shivakumar ಅಂತ ಹೇಳಿ. ಇದರಾಚೆಗೆ ನಾವು ಚೆಕ್ ಮಾಡಿಕೊಂಡಾಗ ಈಗಲೂ ಕೂಡ ಪ್ರತಿ 6 ತಿಂಗಳು, 3 ತಿಂಗಳು, 2 ತಿಂಗಳು, 1 ತಿಂಗಳಿಗೆ BJPಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾನೇ ಇದೆ. ಅಂದರೆ ರಾಜ್ಯಾಧ್ಯಕ್ಷರನ್ನು ಪೂರ್ತಿಯಾಗಿ ನೆಮ್ಮದಿಯಾಗಿ ಮುಂದಿನ ಚುನಾವಣೆಗೆ ನೀನೇ ಸಾರಥಿಯಪ್ಪ ಅಂಥೇಳಿ BJP ಇಲ್ಲಿವರೆಗೂ ಹೇಳಿಲ್ಲ. ವಿಜಯೇಂದ್ರ ಅಷ್ಟರ ಮಟ್ಟಿಗೆ ಕ್ಲಾರಿಟಿ ಸಿಕ್ಕವರಂತೆ ಕಾಣಿಸ್ತಾ ಇಲ್ಲ, ಸದಾ ಗೊಂದಲದಲ್ಲಿರುವಂತೆ ಕಾಣಿಸ್ತಾ ಇದೆ. ಹಾಗಾದರೆ ಯಾರ ನಾಯಕತ್ವದಲ್ಲಿ BJPಯ 2028ರ ವಿಧಾನಸಭಾ ಚುನಾವಣೆ ನಡೆಯುತ್ತೆ? ಬೊಮ್ಮಾಯಿಯವರು ಆಗ್ತಾರಾ, C T Ravi ಆಗ್ತಾರಾ, ಸುನಿಲ್ ಕುಮಾರ್ ಆಗ್ತಾರಾ, ಅಶೋಕ, ಇಲ್ಲ ವಿಜಯೇಂದ್ರ ಅವರೇನಾ, ಇಲ್ಲ ಶೋಭಾ ಕರಂದ್ಲಾಜೆ ಅವರ, ಯಾರಾದ್ರೊಬ್ಬರು ಬೇಕಲ್ಲ. ಸೊ ಹಾಗಿದ್ದಾಗ BJP clarity ಇಲ್ಲದೆ ತಮ್ಮ ರಥದ ಸಾರಥಿಯ ಒಂದು ಗೊಂದಲದಲ್ಲೇ ದಿನಗಳನ್ನು ಕಳೀತಾ ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಶುರು ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಪತ್ರಕರ್ತರಾದ ಪಾರ್ವತೀಶ್ ಬಿಳಿದಾಳೆ ಅವರಿದ್ದಾರೆ. ಸ್ವಾಗತ ನಿಮಗೆ ಪಾರ್ವತೀಶ್ ಬಿಳಿದಾಳೆ ಅವರೇ. ಇನ್ನು ನಮ್ಮ ಜೊತೆಯಲ್ಲಿ ಲೋಹಿತ್ ಇದ್ದಾರೆ, BJPಯ ವಕ್ತಾರರು. ಸ್ವಾಗತ ಲೋಹಿತ್ ನಿಮಗೆ ಈ ಒಂದು ಡಿಬೇಟ್ಗೆ.
ನಮಸ್ತೆ ಸರ್.
ಇಷ್ಟೆಲ್ಲ ನಮ್ಮ ನಟರಾಜ್ ಗೌಡರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಒಂದನ್ನು ಮಾತಾಡ್ತೀನಿ ಅವ್ರನ್ನು ಕೂಡ. ಲೋಹಿತ್, ಕಾಂಗ್ರೆಸ್ ಏನೋ ಹೇಳ್ಕೊಳ್ತೀರಿ, ಬೇಕಿತ್ತು ಬೇಡವಾಗಿತ್ತು, ಒಳ ಬೇಗುದಿ, ಒಳ ಗೊಂದಲಗಳು, ಇವರು ಇನ್ನೂ ಅರ್ಧ ಅವಧಿಗೆ ಇವರು CM ಆಗಿರ್ತಾರ ಆಗಿಲ್ವಾ, ಎಲ್ಲವುಗಳಿಗೆ ನಿನ್ನೆ ಒಂದು ಹಂತಕ್ಕೆ Siddaramaiah ನವರಂತೂ ಫುಲ್ ಸ್ಟಾಪ್ ಹಾಕಿದ್ದಾರೆ. ಆ ಫುಲ್ ಸ್ಟಾಪ್ನ ಯಾರ್ಯಾರು ಕೂಡ ಅಳಿಸಿ ಮತ್ತೆ ಕಾಮ ಹಾಕೋದು, ಕ್ವಶನ್ ಮಾರ್ಕ್ ಹಾಕೋದು, ಅದನ್ನು ಮುಂದುವರ್ಸೋದು ಏನೂ ಮಾಡ್ತಾ ಇಲ್ಲ. ಬಟ್ ನಿಮ್ಮಲ್ಲಿ ಎಲ್ಲೂ ಕೂಡ ಪ್ರತಿ ತಿಂಗಳು, ಪ್ರತಿ 2 ತಿಂಗಳಿಗೆ ರಾಜ್ಯಾಧ್ಯಕ್ಷ ಚುನಾವಣೆಯಂತೆ ವಿಜಯೇಂದ್ರ ಮುಂದುವರಿತಾರಾ ಇಲ್ವಾ, ಸುನಿಲ್ ಕುಮಾರ್ ಅವ್ರನ್ನ ಮಾಡ್ತೀರಾ, ಈ ಒಂದು ಗೊಂದಲದಲ್ಲೇ ನಿಮ್ಮ ರಾಜ್ಯಾಧ್ಯಕ್ಷರು ಕಾಲ ಕಳೀಬೇಕಾ? ಒಂದು ಕ್ಲಾರಿಟಿ ಕೊಡಬೇಕಲ್ಲ ನೀವು ಅವ್ರಿಗೆ.
ನೀವು ಕೇಳ್ತಿರೋಂಥದ್ದು ಸರಿ ಇದೆ. ವಿಷಯ ಏನು ಅಂತಂದರೆ, ನಾವು 3 ವರ್ಷಕ್ಕೆ ಒಂದು ಬಾರಿ ಪದಾಧಿಕಾರಿಗಳ ಜವಾಬ್ದಾರಿ ಅದು ಬದಲಾವಣೆ ಆಗುತ್ತೆ. ಸಾಂವಿಧಾನಿಕವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಏನು ಒಂದು ರೀತಿ ನೀತಿ ಮಾನದಂಡಗಳಿದೆ, ಅದ್ರ ಪ್ರಕಾರ ನಾವು ಬೂತ್ ಹಂತದಿಂದ ಒಂದು ರಾಷ್ಟ್ರ ಮಟ್ಟದ ತನಕನೂ ಸಹ ಇದೊಂದು ಏನು ಸದಸ್ಯತ್ವ ಅಭಿಯಾನ ಏನಿದೆ ಅದು ಸಂಘಟನಾ ಪರ್ವ ಒಂದು ಒಂದು ಚಟುವಟಿಕೆಯ ಭಾಗವಾಗಿ ರಾಜ್ಯಾಧ್ಯಕ್ಷರಾಗಿರ್ಬೋದು, ರಾಷ್ಟ್ರಾಧ್ಯಕ್ಷರು ಒಂದು ರೀತಿ ನೀತಿ ಇದೆ ಬದಲಾವಣೆ ಮಾಡೋದಕ್ಕೆ. ಈಗ ಅದೇ ರೀತಿ ನೋಡಬೇಕು ಅಂದ್ರೆ ನಮ್ಮ ರಾಷ್ಟ್ರಾಧ್ಯಕ್ಷರು ಸಹ JP ನಡ್ಡಾರವರು ಸಹ ಅಲ್ಲೂ ಸಹ ಬದಲಾವಣೆ ಆಗಬೇಕು ಅನ್ನೋ ಒಂದು ಚರ್ಚೆ ಇದೆ. ಅದು ಆ ಒಂದು ಪ್ರಕ್ರಿಯೆಯೂ ಸಹ ಚಾಲನೆ ಆಗಿದೆ. ಈಗ ಏನು ಆ ಥರ ಏನಿಲ್ಲ. ಈಗ 11 ರಾಜ್ಯದ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಿದೆ. ಅದರಲ್ಲಿ ಬದಲಾವಣೆ ಪ್ರಕ್ರಿಯೆಗೆ ಭಾಗವಾಗಿತ್ತು.
ಅದರಲ್ಲಿ ಇವರು ಇದ್ದಾರೆ ಅಂತ ಆಗ್ತಾರೆ ಅಂತ.
ಬದಲಾವಣೆ ಅಂತಂದ್ರೆ ಹಂಗಲ್ಲ, ಕಂಟಿನ್ಯೂನು ಆಗ್ಬೋದು, ಅಥವಾ ಅದು ಆ ಸಂದರ್ಭಕ್ಕೆ ಏನು ಒಂದು ಒಮ್ಮತದ
ಅವ್ರು ಅಲ್ಲಿಗ ಅವ್ರು ಧೈರ್ಯವಾಗಿ ಘೋಷಣೆ ಮಾಡ್ಕೋತಾ ಇದ್ದಾರೆ, ಎಸ್ ನಮ್ಮ ನಾಯಕ Siddaramaiah ಅಂತ ಒಂದು ಕ್ಲಾರಿಟಿ.
ನಮ್ದು
ನಮ್ಮ ಕ್ಯಾಪ್ಟನ್ ಈ ಮ್ಯಾಚ್ಗೆ 2028 ಮ್ಯಾಚ್ಗೆ ನಮ್ಮ ಕ್ಯಾಪ್ಟನ್ ಇವರು, ನಮ್ಮ ಸ್ಟ್ರಾಟಜಿ ಇದು ಅಂತ ಏನೋ ಹೋಗ್ತಿದ್ದಾರೆ.
ಅದು ಸರ್ಕಾರ
ನಿಮ್ಮಲ್ಲಿ ಕ್ಯಾಪ್ಟನಲ್ಲೇ ಗೊಂದಲ ಇರುತ್ತೆ, ಯಾರು ನಡೆಸ್ತಾರೆ ಸ್ಟ್ರಾಟಜಿ ಗೊತ್ತಾಗಲ್ಲ.
ಇಲ್ಲ ನೋಡಿ, 11
ನೀವು ಯಾವ ಯಾವ ಎಲೆಕ್ಷನ್ ಕೇಳಿ ಬೂತ್ ಮಟ್ಟ ಬೂತ್ ಮಟ್ಟ ಎಲ್ಲರೂ ಬೂತ್ ಮಟ್ಟದಿಂದನೇ ಮಾಡ್ಬೇಕ್ರಿ ಲೋಹಿತ್.
ಕರೆಕ್ಟು. 11 ರಾಜ್ಯದಲ್ಲಿ 8 ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಆಗಿದೆ, ಇನ್ನು 3 ರಾಜ್ಯದಿದೆ. ಅತಿ ಶೀಘ್ರದಲ್ಲಿ ಅದನ್ನು ಸಹ ನಮ್ಮ ವರಿಷ್ಠರು ನಿರ್ಧಾರ ತಗೊಳ್ಳೋಂತರಿದ್ದಾರೆ. ಯಾರೇ ಆದ್ರೂ ತಾವು ಹೆಸರು ಈಗ ಉಲ್ಲೇಖ ಮಾಡಿದ್ರಿ, ಸಾಕಷ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಏನು ಕರ್ನಾಟಕ ರಾಜ್ಯದ ನಾಯಕರಿದ್ದಾರೆ, ಅವರ ಹೆಸರು ತಾವು ಉಲ್ಲೇಖ ಮಾಡಿದ್ರಿ. ಅವರು ಅಲ್ದಲೆ ಇನ್ನೂ ಸಾಕಷ್ಟು ಅನೇಕ ಒಂದು ನಾಯಕರು ಸಾಮರ್ಥ್ಯರಿದ್ದಾರೆ. ಒಂದು ಇದನ್ನ ಈ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿ ಮುಂದಿನ ಏನು ಈ ಕಾಂಗ್ರೆಸ್ ದುಷ್ಟ ಸರ್ಕಾರ ಅಥವಾ ಒಂದು ದುರಾಡಳಿತದ ವಿರುದ್ಧ ಸಮರ್ಥವಾಗಿ ಸಂಘಟನೆ ಮಾಡಿ ಮುಂದಿನ 2028ಕ್ಕೆ ಒಂದು ಅಧಿಕಾರ, ಒಂದು ಜನಸಾಮಾನ್ಯರಿಗೆ ಒಂದು ನ್ಯಾಯ ಕೊಡುವಂತ ರೀತಿಯಲ್ಲಿ
ಅಲ್ಲ, ರಾಜ್ಯ ಕುಮಾರಣ್ಣ ಕೇಂದ್ರಕ್ಕೆ ಮೋದಿ ಅಂತ ನಿಖಿಲ್ ಮಾತಾಡ್ತಾ ಇದ್ದಾರೆ ಎಲ್ಲ ಕಡೆ ಜೋರು ಜೋರಾಗಿ.
ಅವರು
ಅಂದರೆ ನಿಮ್ಮಲ್ಲಿ ಏನಾಗಿದೆ, ನಿಮ್ಮ ಪಾರ್ಟಿಯಲ್ಲಿ ಹೈಕಮಾಂಡ್ಗೆ, BJP ಹೈಕಮಾಂಡ್ಗೆ ರಾಜ್ಯದ ಎಲ್ಲ ನಾಯಕರುಗಳಿಗಿಂತ ಕುಮಾರಣ್ಣನೇ ಕ್ಲೋಸ್ ಅಂತಾರೆ.
ನೋಡಿ,
ಕುಮಾರಣ್ಣನ ಮಾತು ಕೇಳ್ತಾರೆ BJP ನಾಯಕರು, ಆದರೆ ರಾಜ್ಯ BJP ನಾಯಕರ ಮಾತು ಕೇಳಲ್ಲ ಅಂತ.
ಇದು ಅವರವರ ಪಕ್ಷದ ಒಂದು ಏನು ನೀವು JDS ಪಕ್ಷದ ಸೀಮಿತವಾಗಿ ನನ್ನನ್ನು ಪ್ರಶ್ನೆ ಕೇಳಿದ್ರಿ, ಅದು ಅವರೇ ಸಮರ್ಥನೆ ಮಾಡ್ಕೋಬೇಕಾಗತ್ತೆ ಅವ್ರ ಹೇಳಿಕೆ. ಬಟ್ ಆದ್ರೂ ಸಹ ಒಂದು ಒಂದು ಅಲ್ಲಲ್ಲ ಒಂದು
ನಿಖಿಲ್ ಹೇಳಿದಕ್ಕೆ ನೀವು ಯಾರು ವಿರೋಧ ವ್ಯಕ್ತಪಡಿಸ್ತೀವಲ್ರಿ? ಕುಮಾರಣ್ಣ ಹೆಂಗ್ರಿ CM ಆಗ್ತಾರೆ, ನಮ್ಮಲ್ಲಿ ವಿಜೇಂದ್ರ ಇದ್ದಾರೆ, ಬೊಮ್ಮಾಯಿ ಇದ್ದಾರೆ, ಏನೋ ಹೇಳ್ಬೇಕಿತ್ತಲ್ಲ ನೀವು. ನಿಖಿಲ್ ಹೇಳಿದಾಗ ಮಾತಾಡಲ್ಲ ನೀವು, ಒಬ್ಬರು ಮಾತಾಡ್ಲಿಲ್ವಲ್ರಿ ಅದಕ್ಕೆ ನೀವು?
ಅದು ಇನ್ನು ತುಂಬಾ ಸಮಯ ಇದೆ ಸರ್.
ಹಾಂ,
ಆ ಒಂದು ಚರ್ಚೆ ಆಗೋದಕ್ಕೆ ಇನ್ನು 2.5 ವರ್ಷ 3 ವರ್ಷ ಹತ್ತತ್ರ ಚುನಾವಣೆಗೆ ಅವಕಾಶ ಇದೆ. ಆ ಸಂದರ್ಭದಲ್ಲಿ ಏನು
ಯಾರಾದ್ರೂ ಒಬ್ರು ಲೀಡ್ರಿ, ನಮ್ಮಲ್ಲಿ ವಿಜೇಂದ್ರ ಆಗ್ತಾರೆ CM, ನಮ್ಗೆ ವಿಜೇಂದ್ರ ರೀ CM ಆಗಬೇಕು, ಬೊಮ್ಮಾಯಿ ಒಬ್ರು ಬೇಡ ಬನ್ರಿ ನಿಮ್ಮ ಪಾರ್ಟಿಯಿಂದ.
ಅದಕ್ಕೆ ನಾನು ಆಗ್ಲೇ ಹೇಳ್ದಂಗೆ ಡೆಫಿನೆಟ್ಲಿ ನಮಗೆ ಸಾಕಷ್ಟು ಹಲವಾರು ಹಿರಿಯರು ಇದು ಸಮರ್ಥರಿದ್ದಾರೆ. ಆ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ಧಾರ ತಗೊಳುತ್ತೆ. ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆ ಭಾರತೀಯ ಜನತಾ ಪಾರ್ಟಿ ಒಳ್ಳೆ ಆಡಳಿತನೂ ಸಹ ನೀಡುತ್ತೆ ಅನ್ನೋ ಎಲ್ಲ ವಾತಾವರಣ ಸೃಷ್ಟಿಯಾಗಿದೆ. ಈ ನಿಟ್ಟಿನಲ್ಲಿ ಏನೋ ಈಗ ಬದಲಾವಣೆಯ ಒಂದು ಚರ್ಚೆ ಆಗ್ತಾ ಇದೆ.
ಓಕೆ,
ನಮ್ಮ ರಾಜ್ಯಾಧ್ಯಕ್ಷರು ಸಹ ಏನು ವರಿಷ್ಠರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಇಲ್ಲ ಹಂಗಲ್ಲ, ಅದೊಂದು ಇದು ಸರ್, ನಾವು ನಮ್ಮಲ್ಲಿ ಸಾಕಷ್ಟು ಚಟುವಟಿಕೆಗಳಾಗತ್ತೆ, ಹಲವಾರು ಚಟುವಟಿಕೆಗಳು, ಪ್ರತಿಭಟನೆ ಈ ಸರ್ಕಾರದ ವಿರುದ್ಧ, ಅದನ್ನೆಲ್ಲ ಸಹ ನಾವು ವರಿಷ್ಠರಿಗೆ ತಿಳಿಸೋ ಅಂಥದ್ದು,
ರಿನಿವಲ್ ಮಾಡ್ಕೊಳಕ, ರಿನಿವಲ್ ಮಾಡ್ಕೊಳ್ಳೋದು ಅದು. ನಟರಾಜ್ ಗೌಡ್ರು ಜಾಯ್ನ್ ಆದರು ನಮ್ಮನ್ನ, ನಟರಾಜ್ ಗೌಡ್ರು ಜಾಯ್ನ್ ಆಗಿದ್ರು, ಕೇಳಿಬಿಡ್ತೀನಿ ಅವ್ರನ್ನ, ಕಾಂಗ್ರೆಸ್ ವಕ್ತಾರರು.
ಅವ್ರನ್ನ ತಿಳಿಸೋ ಅಂತ ಒಂದು ಒಂದು ಇದು.
ಕರೆಕ್ಟ್ ಕರೆಕ್ಟ್, ಬರ್ತೀನಿ.